ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು 3 ಕಪ್ ಆಗುವಷ್ಟು ಇಡ್ಲಿ ಅಕ್ಕಿ ತಗೊಳ್ತಾ ಇದ್ದೀನಿ. ನೋಡಿ, ಇಡ್ಲಿ ಅಕ್ಕಿ ಒಂದು 3 ಕಪ್ ತಗೊಳ್ತಾ ಇದ್ದೀನಿ. 3 ಕಪ್ ತಗೊಂಡಿದ್ದೀನಿ ಇಡ್ಲಿ ಅಕ್ಕಿ. ಇದು ನೀರಾಕಿ ಚೆನ್ನಾಗಿ ತೊಳ್ಕೊಬೇಕು. ಒಂದು 3-4 ಸತಿ ಚೆನ್ನಾಗಿ ತೊಳ್ಕೊಬೇಕು. ನೋಡಿ, ಚೆನ್ನಾಗಿ ನೀರಾಕಿ ತೊಳ್ಕೊಬೇಕು. ನೋಡಿ ಎಷ್ಟೊಂದು ಗಲೀಜಿದೆ ನೋಡಿ. ನೋಡಿ, ಇನ್ನಿದು ಇವಾಗ ನಾವು ಚೆನ್ನಾಗಿ ಒಂದು 4-5 ಸತಿ ತೊಳಿಬೇಕು. ಇಡ್ಲಿ ಬಿಳಿಯಾಗಿ ಬರುತ್ತೆ ಚೆನ್ನಾಗಿ ಅಂದ್ಬಿಟ್ಟು ಇದು ನಾನು ನೀರು ಚೆಲ್ಬಿಟ್ಟು ಇನ್ನೊಂದು 3 ಸತಿ ತೊಳ್ಕೊಂಡು ಬರ್ತೀನಿ. ಹಾಗೆ ನಾನು ಅಕ್ಕಿ ಒಂದು 4 ಸತಿ ತೊಳೆದ್ಬಿಟ್ಟು ನೀರು ತುಂಬ್ಕೊಂಡಿದ್ದೀನಿ. ಈಗ ಇದೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾನು ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ 1 ಕಪ್ ಆಗುವಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. 3 ಕಪ್ಪು ಇಡ್ಲಿ ಅಕ್ಕಿ 1 ಕಪ್ ಆಗುವಷ್ಟು ಉದ್ದಿನಬೇಳೆ ತಗೊಳ್ತಾ ಇದ್ದೀನಿ. ಹಾಗೆ 3/4 ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 3/4 ಕಪ್ಪಷ್ಟು ಅವಲಕ್ಕಿ ತಗೊಂಡಿದ್ದೀನಿ. ಅವಲಕ್ಕಿ ಕೂಡ ಈ ಪಾತ್ರೆಗೆ ಉದ್ದಿನಬೇಳೆ ಜೊತೆಗೆ ಹಾಕ್ಕೊಳ್ತೀನಿ. ಇದನ್ನು ಹಾಗೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳಿಬೇಕು. ಒಂದು 4-5 ಸತಿ ಆದರೂ ಚೆನ್ನಾಗಿ ಈ ಥರ ಉಜ್ಜಿ ತೊಳಿಬೇಕು. ಎಷ್ಟು ಗಲೀಜು ಬರ್ತದೆ ನೀರು ನೋಡಿ. ಈಗ ನಾನು 4ರಿಂದ 5 ಸತಿ ತೊಳ್ಕೊಂಡು ಬರ್ತೀನಿ. ಈಗ 4ರಿಂದ 5 ಸತಿ ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಇವಾಗ ಇದಕ್ಕೆ ಒಂದು ತಟ್ಟೆ ಮುಚ್ಚಿ ಒಂದು 6 ಅವರ್ಸ್ ನೆನೆಯಕ್ಕೆ ಬಿಡೋಣ. ಒಂದು 6 ಗಂಟೆಗಳ ಕಾಲ ನೆನಿಬೇಕು ಇದು. ಆಮೇಲೆ ರುಬ್ಬಬೇಕು. ಇವಾಗ ಇದು ನೆನೆಯಕ್ಕೆ ಬಿಡೋಣ. ಈಗ ಉದ್ದಿನಬೇಳೆ ರುಬ್ಕೊಳ್ಳೋಣ. ನಾನು 7 ಅವರ್ ಆಗಿತ್ತು ನಾನು ನೆನೆಸಿ, ಬೆಳಗ್ಗೆ ನೆನೆಸ್ಬಿಟ್ಟಿದ್ದೆ ನಾನು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಸತಿ ರುಬ್ಕೊಳ್ಳೋಣ. ಇವಾಗ ನಾನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ನೋಡೋಣ, ಇಷ್ಟು ನೈಸಾಗಿ ರುಬ್ಕೋಬೇಕು ನೋಡಿ. ಇವಾಗ ಇದು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ.
ಈಗ ಇದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಬಿ ರುಬ್ಬಿ ನಾವು ಪಾತ್ರೆಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ಹಿಟ್ಟು ತೆಗೆದ್ಬಿಟ್ಟು ತಿರ್ಗಾ ನಾನು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ತಿರ್ಗಾ ನಾನು ರುಬ್ಕೊಳ್ತೀನಿ. ಹಾಗೆ ನುಣ್ಣಗೆ ರುಬ್ಕೋಬೇಕು. ನೋಡಿ, ಹಿಟ್ಟು ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ರುಬ್ತಾ ಇದ್ದರೆ ಜಾರು ಬಿಸಿ ಆಗಿಬಿಡುತ್ತಲ್ವ, ಅದಕ್ಕೆ ಸ್ವಲ್ಪ ಐಸ್ ನೀರು ಹಾಕೊಂಡು ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಆವಾಗ ಜಾರು ಬಿಸಿ ಬರಲ್ಲ. ಈಗ ಹಾಗೆ ನಾನು ಅಕ್ಕಿ ರುಬ್ಕೊಳ್ತೀನಿ. ಅಕ್ಕಿಗೂ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇದು ಸ್ವಲ್ಪ ರವೆ ರವೆ ಥರ, ತುಂಬ ನುಣ್ಣಗೆ ರುಬ್ಬಾರ್ದು. ಸ್ವಲ್ಪ ನೋಡಿ, ಈ ಥರ ರವೆ ಥರ, ಇದು ಸ್ವಲ್ಪ ರವೆ ಥರ ಇರಬೇಕು. ಇದನ್ನು ಪಾತ್ರೆಗೆ ಹಾಕ್ಕೊಳ್ತೀನಿ. ಈಗ ಅಕ್ಕಿ ಕೂಡ ರುಬ್ಕೊಂಡಿದ್ದೀನಿ ನೋಡಿ. ಇದು ತೆಗೆದ್ಬಿಟ್ಟು ಪಾತ್ರೆಗೆ ಹಾಕ್ಕೊಳ್ತೀನಿ. ನಾನೀಗ ರುಬ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ನುಣ್ಣಗೆ ರುಬ್ಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಉದ್ದಿನಬೇಳೆ ನಾವು ಮುಂಚೆ ರುಬ್ಬಿರ್ತೇವಲ್ಲ, ಅದಕ್ಕೆ. ಇವಾಗೆಲ್ಲ ಮಿಕ್ಸ್ ಆದಂಗೆ ಎಲ್ಲ ಒಂದೇ ಡೈರೆಕ್ಷನಲ್ಲಿ ಎಲ್ಲ ಚೆನ್ನಾಗಿ ತಿರುಗಿಸ್ಬೇಕು. ಈ ಥರ. ಈ ಥರ ತಿರುಗಿಸಿ ನಾನು ಉಪ್ಪೇನು ಹಾಕಲ್ಲ, ನಾನು ಬೆಳಗ್ಗೆನೇ ಉಪ್ಪು ಹಾಕೋದು, ಹಾಗೆ ಇಟ್ಬಿಡ್ತೀನಿ. ಈಗ ಒಂದು ಲಿಡ್ ಮುಚ್ಚಿ ಫರ್ಮೆಂಟೇಷನ್ಗೆ ಇಟ್ಬಿಡೋಣ. ಒಂದು 7ರಿಂದ 8 ಅವರು ಚೆನ್ನಾಗಿ ನೆನೆದ್ರೆ ಚೆನ್ನಾಗಿ ಇಡ್ಲಿ ಬರುತ್ತೆ ಅಂತ. ಈಗ ನಾನು ಒಂದು ಲಿಡ್ ಮುಚ್ಚಿ ಇದು ಇಟ್ಬಿಡ್ತೀನಿ. ಬೆಳಗ್ಗೆ ಇಡ್ಲಿಗೆ ಹಾಕೊಳ್ಳೋಣ. ಈಗ ನೋಡೋಣ ಬನ್ನಿ.
ಇಡ್ಲಿಗೆ ರುಬ್ಬಿಕ್ಕಿದ್ವಲ್ಲ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿಟ್ಟಿದೆ ನೋಡಿ, ಕೆಳಗಡೆ ಎಲ್ಲ ಬಿದ್ದೋಗಿದೆ. ಇವಾಗ ಒಂದ್ಸತಿ ಎಲ್ಲ ಕಲಿಸ್ಕೊಳ್ಳೋಣ, ಕ್ಲೀನಾಗಿ ಎಲ್ಲ ಕಲಿಸ್ಕೊಳ್ಳೋಣ. ಬಿಸಿಲುಗಾಲದಲ್ಲಿ ಚೆನ್ನಾಗಿ ಉಬ್ಬಿಡುತ್ತೆ, ಅದೇ ಚಳಿಗಾಲದಲ್ಲಿ ಉಬ್ಬಲ್ಲ. ಆಗೇನು ಮಾಡಬೇಕು ಅಂದರೆ, ಅವನ್ ಏನಾದರೂ ಇದ್ದರೆ ಒಂದು 30 ಸೆಕೆಂಡು ಬಿಸಿ ಮಾಡಿಬಿಟ್ಟು ಅದ್ರಲ್ಲಿ ಇಟ್ಬಿಡಿ, ಆಗ ಉಬ್ಬುತ್ತೆ. ಇಲ್ಲ ಅಂದರೆ ಹಂಚು ಬಿಸಿ ಮಾಡಿಬಿಟ್ಟು ಸ್ವಲ್ಪ ಅದರ ಮೇಲೆ ಇಟ್ಬಿಡಿ. ಬಿಸಿ ಕಾವಿರಬೇಕು ಯಾವಾಗಲೂ ಉಬ್ಬಬೇಕಂದ್ರೆ. ಇವಾಗ ಬಿಸಿಲಲ್ವಾ, ಚೆನ್ನಾಗಿ ಉಬ್ಬಿಡುತ್ತೆ. ಇದೆಲ್ಲ ತೆಗೆದು ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ ಎಲ್ಲ ತಗೊಂಡು ಬಂದಿದ್ದೀನಿ ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಉಪ್ಪಾಕಿ ಕಲಸಿ ಇಟ್ಬಾರ್ದು, ಹುಳಿ ಬಂದ್ಬಿಡುತ್ತೆ. ಅದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ತಗೊಂಡು, ಒಂದು ಪಾತ್ರೆಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಉಪ್ಪು ಕಲಸೋಣ. ನಾನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇಟ್ಟು ನಾನೊಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ಈಗ ನೋಡಿ ಹಿಟ್ಟು ತಗೊಂಡಿದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೀನಿ ಒಂದು 3/4 ಸ್ಪೂನಷ್ಟು. ಸೋಡಾ ಎಲ್ಲ ಏನು ಹಾಕೋದೇ ಬೇಡ, ಹಾಗೆ ಉಬ್ಬುತ್ತೆ. ನೋಡಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಡ್ಲಿ ಏನಾದರೂ ಸ್ವಲ್ಪ ಗಿಟ್ಟಿಗೆ ಬಂದರೆ ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ, ಅಡುಗೆ ಸೋಡಾ ಸ್ವಲ್ಪ ಮೆತ್ತಗೆ ಬರುತ್ತೆ. ನಾನೆಲ್ಲ ಚೆನ್ನಾಗಿ ಕಲಸಿದ್ದೀನಿ, ನಾನೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ನಾನು ತಟ್ಟೆ ಇಡ್ಲಿ ಹಾಕ್ತಾಯಿದ್ದೀನಿ. ನಾನು ಬಟರ್ ಪೇಪರ್ ಹಾಕಿದ್ದೀನಿ ಕೆಳಗಡೆ. ನೋಡಿ, ಈ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಕೆಳಗಡೆ ಪ್ಲೇಟ್ಗೆ ನಾನು ಬಟರ್ ಪೇಪರ್ ಹಾಕಿದ್ದೀನಿ. ಬಟ್ಟೆ ಆದರೂ ಹಾಕ್ಬೋದು ನೀವು, ಇಲ್ಲ ಅಂದರೆ ಬಾಳೆ ಎಲೆ ಬರುತ್ತಲ್ಲ ಅದಾದರೂ ಹಾಕ್ಬೋದು, ಇಲ್ಲಾಂದರೆ ಹಾಗೂ ಕೂಡ ಹಾಕ್ಬೋದು. ಇವಾಗ ನಾನು ಒಂದೊಂದಕ್ಕೆ ಈ ಥರ ಹಾಕ್ಕೊಳ್ತೀನಿ ನೋಡಿ. ಒಂದು ಸೌಟು, ಒಂದು ಕಾಲು ಸೌಟಷ್ಟು ಹಾಕೋಣ. ನಾನು ಹಾಗೆ ಎಲ್ಲದಕ್ಕೂ ಬಟರ್ ಪೇಪರ್ ಹಾಕಿದ್ದೀನಿ. ಈಗ ಇದಕ್ಕೆ ಇಡ್ಲಿ ಹಾಕೋಣ. ಪ್ಲೇಟ್ ಚಿಕ್ಕದಿದ್ರೆ ಒಂದೇ ಸೌಟು ಸಾಕಾಗುತ್ತೆ, ಪ್ಲೇಟ್ ಸ್ವಲ್ಪ ದೊಡ್ಡದಿದ್ರೆ ಒಂದು ಕಾಲಾಗುತ್ತೆ. ನಾನೆಲ್ಲ ತಟ್ಟೆಗಳು ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ಟ್ಯಾಂಡ್ಗೆ ಹಾಕ್ಕೊಡ್ತೀನಿ. ಇದು ಒಂದೊಂದು ಪ್ಲೇಟೆ ಹಿಂಗೆ ಹಾಕ್ಕೊಡ್ತೀನಿ.
ಒಂದು 6 ಪ್ಲೇಟ್ ಸ್ಟ್ಯಾಂಡು. ಈಗ ಲಾಕ್ ಮಾಡ್ಕೊಳ್ಳೋಣ. ಈಗ ಇದು ಲಾಕ್ ಆಗೋಯ್ತು. ನಾನು ಕುಕ್ಕರ್ ತಪ್ಪಲೆ ಇಟ್ಟು ಒಂದು ಚೊಂಬಾಗುವಷ್ಟು ನೀರು ಹಾಕಿದ್ದೀನಿ. ಇವಾಗ ನೀರು ಬಿಸಿ ಆಗ್ತಾಯಿದೆ. ಯಾವಾಗಲೂ ನೀರು ಬಿಸಿ ಆಗಬೇಕು. ಈಗ ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಇದು ನಾನು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ. ಅದಕ್ಕೆ ಸ್ಟ್ಯಾಂಡ್ ಇಟ್ಟು ಅದರ ಮೇಲೆ ಒಂದು ತಪ್ಪಲೆ ಮುಚ್ತಾ ಇದ್ದೀನಿ. ಯಾವ ತಪ್ಪಲೆ ಹಿಡಿಯುತ್ತೋ ಆ ತಪ್ಪಲೆ ಇಡ್ಬೋದು ನಾವು. ಮುಚ್ಚೋಕ್ಕಾಗೋದಿಲ್ಲ, ಅದಕ್ಕೆ ನಾನು ಮೇಲೆ ತಪ್ಪಲೆ ಇಟ್ಟಿದ್ದೀನಿ. ಇದು 10ರಿಂದ 12 ನಿಮಿಷ ನಾವು ಬೇಯಿಸ್ಕೋಬೇಕಾಗತ್ತೆ. ಈಗ 10 ನಿಮಿಷ ಆಗಿದೆ, ನೋಡೋಣ. ಬಿಸಿ ಇರುತ್ತೆ, ಹುಷಾರಾಗಿ ತೆಗೀರಿ. ಇಡ್ಲಿ ನೋಡಿ ಹೇಗೆ ಉಬ್ಬಿದೆ ಅಂತ. ಇದಾಗಿದೆ. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಡ್ತೀನಿ. ತಣ್ಣಗಾದ್ಮೇಲೆ ಇಡ್ಲಿ ತೆಗಿಯೋಣ. ನೋಡಿ, ಇಡ್ಲಿ ತೆಗ್ದಿಟ್ಟಿದ್ದೀನಿ. ಓಪನ್ ಮಾಡೋಣ ಇದು. ನೋಡಿ ಇಡ್ಲಿ ನೋಡಿ ಹೆಂಗೆ ಉಬ್ಬಿದೆ, ಎಷ್ಟು ಮೆತ್ತಗೆ ಬಂದಿದೆ ನೋಡಿ. ನೋಡಿ ಎಷ್ಟು ಮೆತ್ತಗೆ ಬಂದಿದೆಯಲ್ಲ. ಈಗ ಇಡ್ಲಿ ನಾನೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಲೇಟ್ಗೆ ಹಾಕ್ಕೊಂಡು ಈ ಥರ ತೆಗೆದ್ಬಿಟ್ಟು ನೋಡಿ, ಪೇಪರು ಬಟರ್ ಪೇಪರ್ ಹೆಂಗಂದರೆ ಬಂದ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಅದು ಬಂದ್ಬಿಡುತ್ತೆ. ಇಡ್ಲಿ ನೋಡಿ ಎಷ್ಟು ಮೆತ್ತಗಿದೆ ನೋಡಿ. ಈಗ ಇನ್ನೊಂದು ಕೂಡ ಹಾಗೆ ತೆಗಿಯೋಣ ನೋಡಿ. ಈ ಬಟರ್ ಪೇಪರ್ ತೆಗೆದ್ಬಿಡ್ಬೇಕು ಅಷ್ಟೇ. ನೋಡಿ, ಬಟರ್ ಪೇಪರು ಹಿಂಗಂದ್ರೆ ಬಂದ್ಬಿಡುತ್ತೆ. ಬಟ್ಟೆ ಹಾಕ್ಕೊಂಡ್ರೆ ಪರವಾಗಿಲ್ಲ, ಬಟ್ಟೆನೂ ಹಾಕ್ಕೊಳ್ಬೋದು. ಕಾಟನ್ ಬಟ್ಟೆ ಇದ್ದರೆ ಹಾಕ್ಕೊಂಬಿಡಿ, ಸಾಕಾಗುತ್ತೆ ಅದು. ತೆಗೆದ್ಬಿಟ್ರೆ ಆಯಿತು.
ಇಡ್ಲಿಗೆ ನಾನು ಚಟ್ನಿ ಮಾಡ್ಕೊಂಡಿದ್ದೀನಿ, ಕೆಂಪು ಚಟ್ನಿ. ಅದು ಹಾಕ್ಕೊಂಡಿರ್ತೀನಿ. ಚೆನ್ನಾಗಿ ಮೇಲೆ ಚಟ್ನಿ ಹಾಕ್ಕೊಂಡು ಬೇಗ ಮೇಲೆ ಚಟ್ನಿ ಹಾಕ್ಕೊಂಡು, ಈಗ ಚಟ್ನಿ ಹಾಕ್ಕೊಂಡಿದ್ದೀನಿ. ಈಗ ಟೇಸ್ಟ್ ನೋಡೋಣ. ಚೆನ್ನಾಗಿದೆ. ಇಲ್ಲಿ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ ಸ್ಮೂತಾಗಿ. ನಿಮಗೆ ಈ ತಟ್ಟೆ ಇಡ್ಲಿ ಮಾಡೋ ರೀತಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you. ಯಾಕಂದರೆ ಅಕ್ಕಿ ರುಬ್ಬಬೇಕಾದ್ರೆ ಅದು ಹೀಟ್ ಆಗಿಬಿಡುತ್ತಲ್ಲ, ಅದು ಹೀಟ್ ಆದರೆ ಸ್ವಲ್ಪ ಗಟ್ಟಿ ಬರುತ್ತೆ ಇಡ್ಲಿ ಅಂತಾರೆ. ಅದಕ್ಕೇ ನಾನೇನು ಮಾಡಿದೆ ಅಂದರೆ ಫ್ರಿಜ್ಜಲ್ಲಿ ನೀರು ಇಟ್ಬಿಟ್ಟು ಆ ನೀರು ಹಾಕಿ ರುಬ್ಬಿದೆ. ಮತ್ತೆ ಏನು ಮಾಡಿದೆ ಅಂದರೆ ಉದ್ದಿನಬೇಳೆ ಇದೆಯಲ್ಲ, ಉದ್ದಿನಬೇಳೆ 2 ಅವರು ಆಚೆ ನೆನೆಸ್ಬಿಟ್ಟು ಇನ್ನು ಮಿಕ್ಕಿದ 4 ಅವರು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ರುಬ್ಬಬೇಕಾದ್ರೆ ತೆಗೆದುಬಿಟ್ಟು ಅದು ರುಬ್ಕೊಂಡೆ. ಅದಕ್ಕೆ ನೋಡಿ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ ಆ ಟ್ರಿಕ್ಕಿಂದ.